ಕಸಬಾ ಲಿಂಗಸುಗೂರಿನ ಕುಪ್ಪಿ ಭೀಮ ರಥಕ್ಕೆ ಶತಮಾನದ ಸಂಭ್ರಮ. ಪೂರ್ವವಾಗಿ ಹಮ್ಮಿಕೊಂಡ ಹತ್ತನೇಕ ಧಾರ್ಮಿಕ ಕಾರ್ಯಕ್ರಮಗಳು ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾಯಿತು. ಎಸ್ಆರ್ ರಾಯಚೂರು ಜಿಲ್ಲೆಯ ಕಸಬಾ ಲಿಂಗಸುಗೂರಿನ ಕುಪ್ಪಿ ಭೀಮ ರಥೋತ್ಸವಕ್ಕೆ ಶತಮಾನ ಪೂರೈಸಿದ್ದರಿಂದ ಈ ಬಾರಿಯ ಮಹಾರಥ ಶತಮಾನೋತ್ಸವ ಪೂರ್ವದ ವೈವಿಧ್ಯಮಯವಾದ ಕಾರ್ಯಕ್ರಮಗಳು ಹೊಸ ಮೈಲುಗಲ್ಲು ಸ್ಥಾಪಿಸಲು ಕಾರಣವಾಗಿದೆ. ಮಂಗಳವಾರ ಉಚಿತ ಸಾಮೂಹಿಕ ವಿವಾಹ ಮತ್ತು ಡಾಕ್ಟರ್ ಅಮರೇಶ್ ಯತ್ಗಲ್ ರಚಿತ ಆದಿದೈವ ಶ್ರೀ ಕುಪ್ಪಿ ಭೀಮಾ ಕೃತಿ ಬಿಡುಗಡೆ ಕಾರ್ಯಕ್ರಮ ಬಹು ಅದ್ದೂರಿಯಾಗಿ ಜರುಗಿತು. ಈ ಧರ್ಮಸಭೆಯ ಘನ ಅಧ್ಯಕ್ಷತೆಯನ್ನ ಸಂತೆ ಕಲ್ಲೂರಿನ ಘನಮಠದ ಗುರುಬಸವ ಶ್ರೀಗಳು ವಹಿಸಿದ್ದರು. ದೇವರ ಭೂಪರಿನ ಗಜದಂಡ ಶ್ರೀಗಳು, ಮಸ್ಕಿ ಗಚ್ಚಿನ ಮಠದ ವರರುದ್ರಮುನಿ ಶಿವಾಚಾರ್ಯರು, ಗೋಲಪಲ್ಲಿಯ ವರದಾನೇಶ್ವರ ಶ್ರೀಗಳು, ವಣಬಳ್ಳಾರಿ ಸ್ವಾಮಿಗಳು, ಇಸ್ಲಾಂ ಧರ್ಮಗುರು ಸೈಯದ್ ಮುಜಾಮಿಲ್ ಖಾದ್ರಿ ಸೇರಿದಂತೆ ಹರ ಗುರು ಚರ ಮೂರ್ತಿಗಳು ಇದ್ದು ಆಶೀರ್ವಚನವನ್ನ ನೀಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು, ಮಾಜಿ ಸಂಸದ ರಾಜ ಅಮರೇಶ್ವರ ನಾಯಕ, ಮಾಜಿ ಸಚಿವ ಹಾಗೂ ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಮರೇಗೌಡ ಪಾಟೀಲ್ ಬಯ್ಯಾಪುರ, ಲಿಂಗಸುಗೂರು ಶಾಸಕ ಮಾನಪ್ಪ ಡಿ ವಜ್ಜಲ್, ಎಂಎಲ್ಸಿ ಶರಣಗೌಡ ಪಾಟೀಲ್ ಬಯ್ಯಾಪುರ, ಮಾಜಿ ಶಾಸಕರಾದ ಡಿಎಸ್ ಹುಲಿಗೆರೆ, ವೆಂಕಟರಾವ್ ನಾಡಗೌಡ, ಮಾಜಿ ಸಂಸದ ವಿರೂಪಾಕ್ಷಪ್ಪ, ವಿವಿಧ ಪಕ್ಷಗಳ ಮುಖಂಡರಾದ ರಾಜ ಸೋಮನಾಥ ನಾಯಕ, ರಾಜ ಶ್ರೀನಿವಾಸ್ ನಾಯಕ ಗುಂತಾಗೋಳ್, ಅಮರಗುಂಡಪ್ಪ ಮೇಟಿ, ಪಾಮಯ್ಯ ಮುರಾರಿ, ಭೂಪನಗೌಡ ಪಾಟೀಲ್, ಡಾಕ್ಟರ್ ಅಮರೇಶ್ ಯತ್ಗಲ್, ಬಸವಂತರಾಯಕುರಿ ಶರಣಪ್ಪ ಮೇಟಿ ಸೇರಿದಂತೆ ಇತರರು ಇದ್ದು ಮೆರುಗನ್ನ ತಂದರು. ಸಂಜೆ ವಿವಿಧ ಶಾಲಾ ಮಕ್ಕಳಿಂದ ಭರತನಾಟ್ಯ ಸೇರಿದಂತೆ ಮನರಂಜಿಸುವ ಹತ್ತನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವೇದಿಕೆಯಲ್ಲಿ ಅನಾವರಣಗೊಂಡು ಪ್ರೇಕ್ಷಕರ ಮನಗೆದ್ದವು. ಈ ಉಚಿತ ಸಾಮೂಹಿಕ ವಿವಾಹದಲ್ಲಿ ಒಟ್ಟು ಇಪ್ಪತ್ತೈದು ಜೋಡಿಗಳು ನವ ದಂಪತಿಗಳಾಗಿ ಸತಿಪತಿಗಳಾದರು. ಒಟ್ಟಾರೆ ಶತಮಾನದ ಸಂಭ್ರಮದಲ್ಲಿರುವ ರಥೋತ್ಸವ ಅಂಗವಾಗಿ ಹಮ್ಮಿಕೊಂಡ ಕಸಬಾ ಲಿಂಗಸುಗೂರಿನ ಪುಣ್ಯ ನೆಲದಲ್ಲಿನ ಧಾರ್ಮಿಕ ಕಾರ್ಯಕ್ರಮಗಳು ಮೆರುಗು ಮೂಡಿಸಿ ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾಗಿವೆ. Bureau report Mallikarjun Turvihal, Prajapower T V, Lingasugur.